ವಿಶ್ವ ಅವರನ್ನ ಗಲ್ಲಿಗೇರಿಸುವಂತಹ ಕೆಲಸವನ್ನ ಇವತ್ತು ಮಾಡಬೇಕು ಒಬ್ಬರಿಗೆ.
ಜಿಂದಾಬಾದ್, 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 ಜಿಂದಾಬಾದ್! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ!
ಕಳೆದ ತಿಂಗಳು ಸಹ ಇದೇ ರೀತಿಯ ಅಂಜಲಿ ಅವರ, ಇದು ನೇಹಾ ಅವರ ಒಂದು ದುರ್ಮರಣದ ವಿರುದ್ಧವಾಗಿ ಹೋರಾಟವನ್ನ ಮಾಡಿದ್ವಿ. ಆದರೂ ಸಹ ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ. ಇಂತಹ ಹಲವಾರು ಸರಣಿ ಹತ್ಯೆಗಳು ನಡೀತಾನೆ ಇದೆ. ಹಾಗಾಗಿ ಸರ್ಕಾರ ಏನ್ ಮಾಡ್ತಾ ಇದೆ? ಈ ಪ್ರತಿಭಟನೆಗಳಿಗೆ ಗ್ಯಾಪೇ ಇಲ್ಲ. ಎಲ್ಲ ರೀತಿಯಾದಂತಹ ಪ್ರತಿಭಟನೆಗಳು ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಆದರೂ ಸಹ ಒಬ್ಬ ಹೆಣ್ಣು ಮಕ್ಕಳಿಗೆ ಒಂದು ರಕ್ಷಣೆಯನ್ನ ಕೊಡದೆ ಸರ್ಕಾರ ನಿದ್ರಾವಸ್ಥೆಯಲ್ಲಿ ಇದೆ. ಯಾವುದೇ ಒಂದು ಬೇಜವಾಬ್ದಾರಿಯಿಂದ ನಡ್ಕೊಳ್ತಿರೋದು ನೋಡಿದ್ರೆ ಸರ್ಕಾರ ಸತ್ತೋಗಿದೆ ಅಂತ ಹೇಳಿ ನಾವು ಭಾವಿಸ್ಬೋದು. ನಿಮ್ಗೆಲ್ಲ ಗೊತ್ತಿದೆ, ಶಿಶು ಹತ್ಯೆ, ಗೋ ಹತ್ಯೆ ಹಾಗೂ ಸ್ತ್ರೀ ಹತ್ಯೆ ಎಷ್ಟು ಮಹಾಪಾಪವಾದಂತಹ ಹತ್ಯೆಗಳು ಅಂತ ಹೇಳಿ. ಇವತ್ತು ಒಬ್ಬ ಮಹಿಳೆಗೆ, ಹೆಂಡತಿಯನ್ನು ಸಹ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ತಾಯಿಯ ಸ್ಥಾನದಲ್ಲಿ ನೋಡುವಂತಹ ಒಂದು ಮನೋಭಾವ ಇದೆ. ಅಂತಹ ಒಬ್ಬ ಹೆಣ್ಣು ಮಗಳನ್ನ ಇವತ್ತು ಕೊಲೆ ಮಾಡ್ತಿದ್ದಾರೆ ಅಂದ್ರೆ, ಮನೆಯಲ್ಲಿ ಗೃಹಲಕ್ಷ್ಮಿ ಅಂತ ಹೇಳಿ, ಭಾಗ್ಯಲಕ್ಷ್ಮಿ ಅಂತ ಹೇಳಿ ಯೋಜನೆಗಳನ್ನ ಕೊಟ್ಟು ಗೃಹಲಕ್ಷ್ಮಿ ಆಗಿರುವಂತಹ ಮನೆಯ ಒಬ್ಬ ಭಾಗ್ಯಲಕ್ಷ್ಮಿಯನ್ನೇ ಸಹ ಇವತ್ತು ಕೊಲೆ ಮಾಡುವಂತಹ ಕೆಲಸ ಮಾಡ್ತಾ ಇದೆ ಇಡೀ ಸಮಾಜದಲ್ಲಿ. ಅಂತಹ ಭಾಗ್ಯಲಕ್ಷ್ಮಿಯನ್ನ ನಾವಿವತ್ತು ತಂದೆ ತಾಯಿಯರು ಕಳ್ಕೊತಾ ಇದ್ದೀವಿ. ಹೆಣ್ಣು ಮಕ್ಕಳಿಗೆ ಎಲ್ಲೂ ಸ್ವತಂತ್ರವಾಗಿ ಹೋರಾಡೋದಕ್ಕೆ ಅವಕಾಶ, ಓಡಾಡೋದಕ್ಕೂ ಸಹ ಅವಕಾಶಗಳು ಸಿಗ್ತಾ ಇಲ್ಲ. ಎಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ಮನೆಯಲ್ಲಿ ತಂದೆ ತಾಯಿಗಳಿಗೆ ಭಯ ಆಗ್ತಾ ಇದೆ. ಅಷ್ಟೊಂದು ಭೀಕರವಾದಂತಹ ಕೊಲೆಗಳನ್ನ ಎಲ್ಲರ ಎದುರುಗಡೆನೆ, ಎಲ್ಲ ಸಾಮಾಜಿಕವಾಗಿ ಎಲ್ಲರ ಎದುರುಗಡೆನೆ ಮಾಡ್ತಾ ಇದ್ದಾರೆ. ಅಂತಹ ಒಂದು ದುಸ್ಥಿತಿಯನ್ನ ಎದುರಿಸ್ತಾ ಇದ್ರು ಸಹ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳು, ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ. ಗೃಹ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಇಂತಹ ಒಂದು ಸಂದರ್ಭದಲ್ಲಿ ಗೃಹ ಸಚಿವರ ಪಾತ್ರ ಹೆಚ್ಚು ಇರುತ್ತೆ, ಜವಾಬ್ದಾರಿ ಹೆಚ್ಚು ಇರುತ್ತೆ. ಅದನ್ನ ನಿರ್ವಹಿಸೋದು ಬಿಟ್ಟು ಬೇರೆ ಬೇರೆ ಹೇಳಿಕೆಗಳನ್ನ ಕೊಡೋದು. ಒಬ್ಬರಾದ್ರೂ ಸರಿ ಆ ಹೆಣ್ಮಗಳ ಮನೆಗೆ ಹೋಗಿ ಆ ಕಷ್ಟ ಸುಖ ಏನು ಅಂತ ಹೇಳಿ ನೋಡಿದ್ರ? ಹಿಂದುಳಿದ ವರ್ಗದ ಹೆಣ್ಮಕ್ಳು, ಆ ಸಂಜನಾ ಅನ್ನೋ ಹುಡುಗಿ ತಂಗಿ ಹೇಳ್ತಾಳೆ, ನಮ್ಮ ಅಕ್ಕ ನಮ್ಮ ಮನೆಗೆ ಆಧಾರ ಸ್ತಂಭ ಆಗಿದ್ಲು, ಇವತ್ತು ಮುಂದಿನ ನಮ್ಮ ಪರಿಸ್ಥಿತಿ ಏನು ಅಂತ ಹೇಳಿ. ಅಂತಹ ಒಂದು ಆಧಾರ ಸ್ತಂಭವಾಗಿದ್ದಂತಹ ಹೆಣ್ಮಗಳನ್ನ ಪ್ರೀತಿ ಮಾಡೋದು ತಪ್ಪಲ್ಲ, ಆದ್ರೆ ಅವರ ಆ ಕಡೆಯಿಂದಲೂ ಸಹ ಪ್ರೀತಿಗೆ ರಿಯಾಕ್ಟ್ ಇರಬೇಕು. ಅವರು ಸಹ ಅದನ್ನ ಒಪ್ಪಿ ಮಾಡಿದಾಗ ಮಾತ್ರ ಅದಕ್ಕೆ ಪ್ರೀತಿ ಅನ್ನೋದಕ್ಕೆ ಒಂದು ಅರ್ಥ ಸಿಗುತ್ತೆ. ತಂದೆ ತಾಯಿಗಳು ಎಷ್ಟೋ ಕಷ್ಟಪಟ್ಟು ಬೆಳೆಸಿರ್ತಾರೆ, ವಿದ್ಯಾಭ್ಯಾಸ ಕೊಟ್ಟಿರ್ತಾರೆ. ಅಂತಹ ತಂದೆ ತಾಯಿಗಳ ಮನಸ್ಥಿತಿ ಏನಾಗಿರ್ಬೇಕು? ಇವತ್ತು ಅವರ ಒಂದು ಪರಿಸ್ಥಿತಿ ಏನಾಗಬೇಕು? ನಾಳೆ ಇವತ್ತು ಅವ್ರಿಗಾಗಿದ್ದು ನಾಳೆ ಇನ್ನೊಂದಿನ ಇನ್ನೊಬ್ಬರಿಗಾಗುತ್ತೆ. ಇಂತಹ ಪರಿಸ್ಥಿತಿಗಳನ್ನ ಎದುರಿಸೋದು ಇಡೀ ಸಮಾಜದಲ್ಲಿ, ಕರ್ನಾಟಕದಲ್ಲಿ ಬಹಳ ಕಷ್ಟ ಆಗಿದೆ. ಈ ವ್ಯವಸ್ಥೆಯನ್ನ ಹಾಗೂ ಬೇಜವಾಬ್ದಾರಿಯಿಂದ ನಡ್ಕೊಳ್ತಿರುವಂತಹ ಒಂದು ಸರ್ಕಾರವನ್ನ ಧಿಕ್ಕರಿಸಿ ನಾವು ಇವತ್ತು ಮಹಿಳಾ ಮೋರ್ಚಾದಿಂದ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ವಿ. ಆ ಹೆಣ್ಣು ಮಗಳಿಗಿರ್ಬೋದು, ಅಂಜಲಿ ಹೆಣ್ಣು ಮಗಳಿಗಿರ್ಬೋದು, ನ್ಯಾಯ ದೊರಕಿಸ್ಕೊಡ್ಬೇಕು. ಏನು
ಜಿಂದಾಬಾದ್, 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 ಜಿಂದಾಬಾದ್!
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.